ಎಲ್ಲರಿಗೂ ನಮಸ್ಕಾರ, ನಾನು ವಿದ್ಯಾ. ಇದು ಸ್ಯಾಟರ್ಡೆ ಕಂಪ್ಲೀಟ್ ವ್ಲಾಗ್ ಆಗಿರುತ್ತೆ. ಅಂದರೆ ದೀಪಾವಳಿಯ ಮೂರನೆಯ ದಿನ ನಮಗೆ ಇವತ್ತು ಲಾಸ್ಟ್ ಹಬ್ಬ ಆಗಿರುತ್ತೆ ದೀಪಾವಳಿಯದ್ದು. ಸೊ ಒಂದೊಂದು ಕಡೆ ಒಂದೊಂದು ಹೆಸರಿನಿಂದ ಇವತ್ತಿನ ದಿನನ ಆಚರಣೆ ಮಾಡ್ತಾರೆ. ನಮ್ಮ ಕಡೆ ಕಾಲು ಪೂಜೆ ದೊಡ್ಡ ಹಬ್ಬ ಅಂತ ಕರೀತಾರೆ. ಕೆಲವೊಂದು ಕಡೆ ಗೋವರ್ಧನ ಪೂಜೆ ಅಂತಲೂ ಕರೀತಾರೆ. ನಮ್ಮ ಕಡೆ ಕಾಲು ಪೂಜೆ ಅಂತಲೇ ಪ್ರಸಿದ್ಧಿಯಾಗಿದೆ. ಸೊ ಇವತ್ತು ನಮ್ಮ ಮಲೆನಾಡು ಕಡೆ ಹೇಗೆ ಗೋಪೂಜೆ ಕಾಲು ಪೂಜೆ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿ ಮಡಿಯಿಂದ ಇವತ್ತಿನ ಪೂಜೆಗೆ ಕೆಲವೊಂದು ಐಟಮ್ಗಳನ್ನ ಮಾಡ್ಕೋಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಿನ್ನೆ ಉಳಿದಿರುವಂತಹ ಏನು ಊಟ ಇತ್ತು ಅದನ್ನೆಲ್ಲ ಸೈಡಿಗೆ ಎತ್ತಿಟ್ಬಿಟ್ಟು ಫಸ್ಟು ಕಿಚನ್ನ ಕ್ಲೀನಾಗಿ ಒರೆಸಿ ಕ್ಲೀನ್ ಮಾಡಿಕೊಂಡೆ. ಅದಾದ ಮೇಲೆ ಇವತ್ತಿನ ಪೂಜೆಗೆ ಬೇಕಾಗಿರೋ ಐಟಮ್ಸ್ಗಳನ್ನ ಮಾಡಿಕೊಂಡೆ. ಮೇಯ್ನಾಗಿ ನಮಗೆ ಇವತ್ತಿನ ಪೂಜೆಗೆ ಬೇಕಾಗಿರೋದು ಚಪ್ಪೆ ರೊಟ್ಟಿ ಮತ್ತು ಹೋಳಿಗೆ ಆಗಿರುತ್ತೆ. ಅಂದರೆ ಚಪ್ಪೆ ರೊಟ್ಟಿ ಬಂದುಬಿಟ್ಟು ಯಾವುದೇ ರೀತಿ ಉಪ್ಪು ಏನು ಹಾಕದೇ ಬರೀ ಅಕ್ಕಿ ಹಿಟ್ಟು ಮೂಲಕ ಈ ಥರ ಒಂದೊಂದು ಶೇಪಲ್ಲಿ ಮಾಡ್ಕೊಳ್ತೀವಿ. ಇದನ್ನು ಮನೆ ಬಾಗಿಲಿಗೆ ಅಥವಾ ದನಗಳಿಗೆ ನಾವು ಕಟ್ಟಿ ಸಿಂಗಾರ ಕೂಡ ಮಾಡ್ತೀವಿ. ಇವತ್ತಿನ ಸ್ವೀಟ್ ಬಂದುಬಿಟ್ಟು ಹೋಳಿಗೆ ಆಗಿರುತ್ತೆ, ಒಬ್ಬಟ್ಟು ಅಂತ ಕರೀತಾರಲ್ವ, ಸೊ ಅದು. ಸೊ ಇದು ಮೇಯ್ನ್ ಇಂಪಾರ್ಟೆಂಟ್ ಆಗಿರುತ್ತೆ ಈ ಹಬ್ಬಕ್ಕೆ. ಒಬ್ಬಟ್ಟನ್ನ ರೆಡಿ ಮಾಡಿ ಒಂದು ಕಡೆ ಸೈಡಲ್ಲಿ ಇಟ್ಟಾದಮೇಲೆ ಬಾಗಿಲಿಗೆ ನೀರನ್ನ ಹಾಕಿ ರಂಗೋಲಿ ಹಾಕಿದೆ. ಅದಾದಮೇಲೆ ತುಳಸಿ ಕಟ್ಟೆನೂ ಕೂಡ ಕ್ಲೀನ್ ಮಾಡಿಕೊಂಡು ಅಲ್ಲಿ ಕೂಡ ರಂಗೋಲಿ ಹಾಕಿ ಹೂನೆಲ್ಲ ಮುಡಿಸಿ ಪೂಜೆಗೆ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಒಳಗಡೆ ಬಂದು ದನಗಳಿಗೆ ಇವತ್ತು ನಾವು ಕಂಪ್ಲೀಟಾಗಿ ಸಿಂಗಾರನ ಮಾಡ್ತೀವಿ. ಹೂವು, ವೀಳ್ಯದೆಲೆ, ಹಿಂಗಾರ, ಅಡಿಕೆ, ಚೆಂಡು ಹೂವು ಈ ಥರ ಎಲ್ಲ ಕಟ್ಟಿಬಿಟ್ಟು ಅದ್ರ ಜೊತೆಗೆ ಮಾವಿನ ತೋರಣ ಮತ್ತು ಬಣ್ಣಗಳಿಂದನೂ ಕೂಡ ಅವಕ್ಕೆ ಕೊಂಬುಗಳಿಗೆ ಡೆಕೋರೇಷನ್ ಮಾಡ್ತೀವಿ. ಸೊ ಇದನ್ನೆಲ್ಲ ರೆಡಿ ಮಾಡೋದು ಬಂದುಬಿಟ್ಟು ಗಂಡು ಮಕ್ಕಳಾಗಿರುತ್ತೆ. ದನಕ್ಕೆ ಸ್ನಾನ ಮಾಡಿಬಿಟ್ಟು ಮನೆಯಲ್ಲಿರೋ ಪ್ರತಿಯೊಂದು ದನ ಕರುಗಳಿಗೆ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡ್ತೀವಿ. ಅದಾದ ಮೇಲೆ ಗೋವುಗಳಿಗೆ ಪೂಜೆ ಮಾಡಿ ಮಾಡಿರೋಂಥ ಹೋಳಿಗೆ ಆಗಿರ್ಬೋದು, ತಿಂಡಿಗಳಾಗಿರ್ಬೋದು ಎಲ್ಲದನ್ನು ಕೂಡ ಅವುಗಳಿಗೆ ನೈವೇದ್ಯ ಮೂಲಕ ತಿನ್ಲಿಕ್ಕೆ ಕೊಡ್ತೀವಿ. ಅದಾದಮೇಲೆ ಮನೆ ಒಳಗೆ ಒಂದು ಕರುನ ಅಥವಾ ಒಂದು ದನನ ಹೊಕ್ಸ್ಬಿಟ್ಟು ಲಕ್ಷ್ಮಿ ಮನೆಗೆ ಬಂದಿದ್ದಾಳೆ ಅನ್ನೋ ಥರ ನಾವು ಟ್ರೀಟ್ ಮಾಡ್ತೀವಿ. ಇವತ್ತಿನ ಹಬ್ಬಕ್ಕೆ ಉದ್ದಿನ ಕಡುಬು ಅಥವಾ ಉದ್ದಿನ ಇಡ್ಲಿನೇ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೆ ನಾನು ಹಿಂದಿನ ದಿನವೇ ಇದು ನೆನೆಸ್ಕೊಂಡು ರೆಡಿ ಮಾಡ್ಕೊಂಡಿರೋವಂಥದ್ದು. ಈಗ ನಾನು ಯಾವ ಕಪ್ಪಲ್ಲಿ ಹಾಕ್ಕೊಂಡೋ ಅದೇ ಕಪ್ಪಲ್ಲಿ 2 ಕಪ್ಪಷ್ಟು ಉದ್ದಿನ ಬೇಳೆ ಹಾಗೆ ಚಿರೋಟಿ ರವೆ ಅಥವಾ ಇಡ್ಲಿ ರವೆನ 4 ಕಪ್ ಹಾಕಿ ನೆನೆಸ್ಕೊಂಡೆ. ಉದ್ದಿನ ಬೇಳೆ ಏನಿರುತ್ತೆ ಅದನ್ನು 2 ಅವರ್ ನೆನೆಸ್ಕೊಂಡು ಮಿಕ್ಸಿಗೆ ಹಾಕಿ ತುಂಬ ನುಣ್ಣಗೆ ರುಬ್ಕೊಂಡು ಅದಕ್ಕೆ ಏನು ನೆನೆಸ್ಕೊಂಡಿರ್ತೀವಲ್ವ ರವೆನ ಅಥವಾ ಚಿರೋಟಿ ರವೆನ ಅದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಮಿನಿಮಮ್ ಅಂದ್ರೂ ಕೂಡ 8ರಿಂದ 10 ಅವರು ನೆನೆಯೋದಕ್ಕೆ ಬಿಡಬೇಕಾಗತ್ತೆ. ಹಾಗೆ ನೆಂದರೆ ಮಾತ್ರನೇ ತುಂಬ ಚೆನ್ನಾಗಿ ಉದ್ದಿನ ಕಡುಬು ಬರುತ್ತೆ. ಸೊ ನಾನು ಹಿಂದಿನ ದಿನವೇ ಇದನ್ನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಗೋಪೂಜೆ ಅಂದಿದ ತಕ್ಷಣ ನಾನ್ ವೆಜ್ ಏನು ಮಾಡಲ್ಲ ಅಂತ ಇಲ್ಲ. ನಮ್ಮ ಈ ಲಾಸ್ಟ್ ದಿನದ ಹಬ್ಬಕ್ಕೆ ನಾನ್ ವೆಜ್ಗೆ ತುಂಬಾ ಪ್ರಿಫರೆನ್ಸ್ ಕೊಡ್ತೀವಿ. ಸೊ ಪ್ರತಿಯೊಂದು ಊಟ ನಾನ್ ವೆಜ್ಜೇ ಜಾಸ್ತಿನೇ ಮಾಡೋದು ಇವತ್ತು. ಅದರಲ್ಲಿ ಸ್ವಲ್ಪ ಐಟಮ್ ಮಾತ್ರ ನಾವು ವೆಜ್ಜನ್ನು ಕೂಡ ಮಾಡ್ತೀವಿ ಇವತ್ತಿನ ದಿನಕ್ಕೆ. ಫಸ್ಟು ನಾನು ಚಿಕನ್ ಸೆಮಿ ಗ್ರೇವಿನ ಮಾಡ್ಕೊಳ್ತಾ ಇದ್ದೀನಿ. ಇದು ಇಡ್ಲಿಗಾಗಿರ್ಬೋದು, ಕಡುಬಿಗಾಗಿರ್ಬೋದು ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಚಿಕನ್ ಸೆಮಿ ಗ್ರೇವಿನ ಪ್ರಿಫರೆನ್ಸ್ ಮಾಡ್ತಾಯಿದ್ದೀನಿ ಇವತ್ತು. ಸೊ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ, ಗರಂ ಮಸಾಲ, ಚಕ್ಕೆ, ಲವಂಗ, ಅದ್ರ ಜೊತೆಗೆ ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ ಕೂಡ ತೊಗೊಂಡಿಟ್ಕೊಂಡಿದ್ದೀನಿ. ಹಾಗೆ ಒಂದು ಬಾಣಗೆಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕಾದಮೇಲೆ ಈರುಳ್ಳಿ, ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಚೆನ್ನಾಗಿ ಫಸ್ಟು ನಾನು ಬಾಡಿಸ್ಕೊತೀನಿ. ಸ್ವಲ್ಪ ಬಂದುಬಿಟ್ಟು ನಾನು ಚಿಕನ್ ಬೇಯಿಸೋದಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಚಕ್ಕೆ, ಲವಂಗ, ಏಲಕ್ಕಿ ಹಾಗೆ ಬೋಳ್ಕಾಳು ಇಷ್ಟನ್ನು ಹಾಕಿ ಚೆನ್ನಾಗಿ ಫಸ್ಟು ಫ್ರೈ ಮಾಡ್ಕೊಳ್ತೀನಿ. ಸೊ ಏಲಕ್ಕಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಇದಕ್ಕೆ 1.5 ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಆ್ಯಡ್ ಮಾಡಿಕೊಂಡು ಫ್ರೈ ಆಗೋದಕ್ಕೆ ಬಿಟ್ಕೊಳ್ತೀನಿ. ಹಾಗೆ ನಾರ್ಮಲ್ ಗ್ರೇವಿಗೆ ಬಂದುಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, 1.5 ಸ್ಪೂನಷ್ಟು ಖಾರದ ಪುಡಿ, ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪನೇ ಅರಶಿನ, ಹಾಗೆ ಒಂದು ಎರಡೇ ಎರಡು ಸ್ಪೂನ್, ಚಿಕ್ಕ ಸ್ಪೂನಲ್ಲಿ 2 ಸ್ಪೂನಷ್ಟು ಕಾಯಿ ತುರಿನ ಹಾಕ್ಕೊಂಡು ಮತ್ತು ಹುರಿದಿರೋ ಅಂಥ ಮಸಾಲೆನ ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಅದೇ ಬಾಣಗೆಗೆ ಮತ್ತೆ 3 ಸ್ಪೂನು ಎಣ್ಣೆ ಹಾಕಿಬಿಟ್ಟು ಚಿಕನ್ ತೊಳ್ಕೊಂಡಿರೋ ಚಿಕನ್ನು ಹಾಗೆ ಈರುಳ್ಳಿ ಮತ್ತು ಟೊಮೊಟೊನ ಹಾಕಿ ಸ್ವಲ್ಪ ಉಪ್ಪು, ಅರಶಿನ ಹಾಕಿ ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕಾಗತ್ತೆ. ಸೊ ಅದು ಬೇಯೋದ್ರೊಳಗೆ ನಾನು ಏನು ಮಸಾಲೆ ಇತ್ತಲ್ವ ಅದನ್ನು ರುಬ್ಕೊಂಡು ಬಂದಿದ್ದೀನಿ. ಸೊ ತುಂಬ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ಬೆಂದಿರೋ ಚಿಕನ್ನ ನೋಡಿಕೊಂಡು ಅದಕ್ಕೆ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಉಪ್ಪನ್ನ ಹಾಕಿ ಚೆನ್ನಾಗಿ ಬೇಯಲಿಕ್ಕೆ ಇಡಬೇಕು. ಅದು ಬೇಯ್ತಾ ಇರಬೇಕಾದ್ರೆ ಈಗ ನಾನು ಮಟನ್ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಮಟನ್ ಸಾಂಬಾರು ಕೂಡ ತುಂಬ ಚೆನ್ನಾಗಿರುತ್ತೆ, ಬಟ್ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಅವಶ್ಯಕತೆ ಇರಲ್ಲ, ಸಿಂಪಲಾಗಿ ಮಾಡ್ತಾ ಇರೋದು. ಒಂದು ಕುಕ್ಕರಿಗೆ ಎಣ್ಣೆ ಹಾಕಿಬಿಟ್ಟು ಮಟನ್ನ ಕ್ಲೀನಾಗಿ 2-3 ಸರಿ ತೊಳ್ಕೊಂಡಿರೋ ಮಟನ್ನ ಹಾಕಿ ಉಪ್ಪು ಅರಶಿನ ಹಾಕಿಬಿಟ್ಟು ನಾನು ಫಸ್ಟು ಬೇಯಕ್ಕಿಡ್ತೀನಿ. ಸೊ ಬೇಯೋದಕ್ಕೆ ಸ್ವಲ್ಪ ಶುಂಠಿ ಅಥವಾ ಮನೆಯಲ್ಲಿ ಏನಾದರೂ ಕಾಯಿ ಒಡೆದಿರೋ ಅಂಥ ಚಕ್ಕೆ, ಕಾಯಿ ಒಡೆದಿರೋ ಪೀಸ್ ಇರುತ್ತಲ್ವ, ಅದನ್ನು ಹಾಕಿ ಬೇಯಿಸಿದ್ರೂ ಕೂಡ ಮಟನ್ ತುಂಬ ಚೆನ್ನಾಗಿ ಬೇಗ ಬೇಯುತ್ತೆ. ಮೊಸರು ಹಾಕೋದಕ್ಕಿಂತ ಕಾಯಿ ಚಿಪ್ಪನ್ನ ಹಾಕೋದು ಬೆಟರು. ಇನ್ನೊಂದು ಕಡೆ ದೊಡ್ಡ ಪಾತ್ರೆ ಇಟ್ಕೊಂಡು ಅದಕ್ಕೆ ಸೇಮ್ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಸಾಲೆನ ರೆಡಿ ಮಾಡ್ಕೊಳ್ತೀನಿ. ಸೊ ಎರಡಕ್ಕೂ ಕೂಡ ಸೇಮ್ ಇದನ್ನೇ ಹಾಕ್ತೀವಿ, ಬಟ್ ಅದರಲ್ಲಿ ಬೋಳ್ಕಾಳು ಸ್ವಲ್ಪ ಕಮ್ಮಿ ಹಾಕ್ತೀವಿ ಪೆಪ್ಪರ್ನ, ಇದರಲ್ಲಿ ಸ್ವಲ್ಪ ಪೆಪ್ಪರ್ನ ಸ್ವಲ್ಪ ಜಾಸ್ತಿ ಹಾಕ್ತೀನಿ. Because mutton ಸಾಂಬಾರಿಗೆ ಸ್ಪೈಸಸ್ ಇದ್ದಷ್ಟು, I mean ಖಾರ ಇದ್ದಷ್ಟು ತುಂಬ ಟೇಸ್ಟ್ ಚೆನ್ನಾಗಿರತ್ತೆ. ಸ್ವಲ್ಪ ಹುಳಿನೂ ಕೂಡ ಇದೆ ಇದರಲ್ಲೇ ಹಾಕಿ ಕೊತ್ತಂಬರಿ ಕಾಳನ್ನ ಯೂಸ್ ಮಾಡ್ತಾಯಿದ್ದೀನಿ, ಕೊತ್ತಂಬರಿ ಪುಡಿನ ಯೂಸ್ ಮಾಡ್ತಾಯಿಲ್ಲ ಇದರಲ್ಲಿ. ಸೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಸೊ ಅಷ್ಟರಲ್ಲಿ ಈ ಕಡೆ ಚಿಕನ್ ಸೆಮಿ ಗ್ರೇವಿ ಕೂಡ ರೆಡಿಯಾಗಿತ್ತು. ಸೊ ಚಿಕನ್ ಗ್ರೇವಿನ ತೆಗೆದಿಟ್ಬಿಟ್ಟು ಮಟನ್ ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಬಂದುಬಿಟ್ಟು 3 ಸ್ಪೂನ್, ದೊಡ್ಡ ಸ್ಪೂನಲ್ಲಿ 3 ಸ್ಪೂನಷ್ಟು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಹಾಗೆ 2ರಿಂದ 3 ಸ್ಪೂನಷ್ಟು ನಾನು ಖಾರದ ಮೆಣಸನ್ನ ಅಂದರೆ ಖಾರ ಪುಡಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಹುಳಿ ಪುಡಿನ ಮತ್ತೊಂದು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಮಸಾಲೆಗೂ ಕೂಡ ಹಾಕಿದ್ದೀನಿ, ಟೊಮೊಟೊ ಕೂಡ ಹಾಕಿದ್ದೀನಿ. ಸೊ ನೋಡಿಕೊಂಡು ನೀವು ಉಪಯೋಗಿಸಿ. ಹಾಗೆ ಏನು ಹುರ್ಕೊಂಡಿದ್ನಲ್ವ ಅದೆಲ್ಲ ಮಸಾಲೆನ ಬಂದುಬಿಟ್ಟು ಇದಕ್ಕೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡೆ. ಅದಾದಮೇಲೆ ಒಂದು 6 ವಿಷಲ್ ತೆಗೆದ ಮೇಲೆ ಮಟನ್ ಬೆಂದಿತ್ತು. ಅದನ್ನು ದೊಡ್ಡ ಪಾತ್ರೆಗೆ ಹಾಕಿ ಬಿಸಿ ಮಾಡಿಕೊಂಡು ಅದಾದ ಮೇಲೆ ಮಸಾಲೆನೆಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡೆ. ಮಟನ್ ಸಾರು, ಚಿಕನ್ ಡ್ರೈ ಕೂಡ ರೆಡಿಯಾಗಿತ್ತು. ಅದ್ರ ಜೊತೆಗೆ ನಾನಿವತ್ತು ಉದ್ದಿನ ಕಡುಬು ಮಾಡಲಿಲ್ಲ, ಅದ್ರ ಬದಲಿಗೆ ಉದ್ದಿನ ಇಡ್ಲಿ ಮಾಡಿದೆ. Because ಏನಕ್ಕೆ ಅಂತಂದರೆ ನನಗೆ ಆ ಬಾಳೆ ಎಲ್ಲ ಕಟ್ಟಿ ಇಡ್ಲಿಕ್ಕೆಲ್ಲ ಬರೋದಿಲ್ಲ, ಮನೇಲಿ ಒಬ್ಬಳೇ ಇರೋದ್ರಿಂದ ನನಗೆ ಮಾಡೋ ಕಷ್ಟ ಆಯಿತು. ಸೊ ಹಾಗಾಗಿ ನಾನಿವತ್ತು ಮುದ್ದೆ, ಉದ್ದಿನ ಇಡ್ಲಿ, ಅನ್ನ, ಅದ್ರ ಜೊತೆಗೆ ಚಿಕನ್ ಗ್ರೇವಿ, ಮಟನ್ ಸಾಂಬಾರು, ಹೋಳಿಗೆ, ಇದಿಷ್ಟು ಹಬ್ಬದ ಅಡುಗೆ ಆಗಿತ್ತು. ಊಟ ಎಲ್ಲ ಮುಗಿಸಿ ಆದಮೇಲೆ ಸಂಜೆ ಮನೆ ಬಾಗಿಲಿಗೆ ದೀಪ ಹಚ್ಚಿ ಇವತ್ತಿನ ದೀಪಾವಳಿನ ಈ ಥರ ಸೆಲೆಬ್ರೇಟ್ ಮಾಡಿದ್ವಿ. ನೀವು ಯಾವ ಥರ ಸೆಲೆಬ್ರೇಟ್ ಮಾಡಿದ್ರಿ ಅಂತೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ.